ಏನ್ ಕಿಲಿ ಪಾಯಿ ಸುಡುಗಾಡ ಕಿಲಿ ನೆಟ್ಟ ಕುಂದ್ರವಲ್ದು. ಇವಂಗ ಚಲೋ ಕಿಲಿ ತಗೊಂಬ ಅಂತ ಹೇಳಿ ಹೇಳಿ ಸಾಕಾತ, ತಿರುಗಿ ತಿರುಗಿ ಸಾಕಾಗೋದು ಇದನ್ನ. ಬಿದ್ದಾಡದ್ ನೋಡಿದ್ದು.
ಎಷ್ಟೊತ್ತು ಮಾಡತ್ತಾರಪ್ಪ ಇವ್ರು ಬರಾಕ. ವಯಸ್ಸಾದ್ರು ಮೇಕಪ್ ಮಾಡ್ಕೊಂಡ್ರು ಅದ್ ಮಾಡ್ಕೊಂಡ್ರು. ನಿಮ್ಮವ್ವ ಕರೀಲೆ ಲಗುನ ಕರಿ, ಎಷ್ಟೊತ್ತು ಮಾಡತ್ತಾರ ನೋಡವ್ರು. ಚಾವಿ ಹಾಕಾಕ ಬರೋಲ್ತ್ ನೋಡವ್ರಿಗೆ, ಒದ್ದಾಡಾಕತ್ತಾರ ಚಾವಿ ಕೂಡ.
ಅವ ಲಗುನ ಬಾ.
ಈಗ ಕುಂತ್ ನೋಡಿದ್ದು ಚಾವಿ. ನಡ್ರಿಪ್ಪ ನಡ್ರಿ, ಹೊತ್ತಾಗೈತಿ ಹೋಗೋಣಂತ. ಲಘು ಲಘು ನಡ್ರಿ, ಚಾವಿ ಕುಂತೈತ್ ನಡ್ರಿ ನಡ್ರಿ ನಡ್ರಿ.
ಏ ನಡಿಲೇ, ಹೋಗು ನಡಿ.
ಕುಂತ್ರಿ ಎಂಟಿ ಚಾವಿ.
ಹ್ಞೂ ಕುಂತೈತ್ ನಡಿಯಪ್ಪ ನಡಿ.
ಬರ್ರಿ ಲಘು ಬರ್ರಿ.
ಹಾ
ಲಘು ಹತ್ತಿರ್ಲಿಪ್ಪ, ಹುಡುಗಿ ಮನ್ಯಾರ ಫೋನ್ ಹಚ್ಚಾತಾರ, ಏನ್ ಇಲ್ಲೇ ಮಕ್ಕಳುನು?
ಬರ್ರಿ ಲಘು ಹತ್ತಿರಿ
ಹತ್ರಿ, ದೌಡ್ ದೌಡ್ ಹತ್ರಿ.
ಹತ್ತಿರಿ ಲಘು 80ರಾಗ ನಡ್ರಿ ಅಂಕಲ್.
ನೀ ಹಿಂದೆ ಬಾ, ನಾ ಮುಂದೆ ಕುಂದಿರ್ತೇನೆ.
ಏನು
ನಾ ಮುಂದೆ ಕುಂದಿರ್ತೇನೆ, ನೀ ಹಿಂದೆ ಬಾ.
ಏ ಅವಂಗ್ಯಾ ಕೊಡ್ಯಾಕತ್ತಿ? ಅವಂಗ್ಯಾ ಕೊಡ್ಯಾತಿ?
ಅಲ್ರಿ ಅಂಕಲ್, ನೋಡ್ರಿ ಮುಂದೆ ಕುಂದಿರ್ತಾನಂತ ನೋಡ್ರಿ ನಾವು ಬಾಡ್ಯಾನಕ ಹಿಂದೆ ಕುಂತಿದ್ನಿಲ್ರಿ ಮುಚ್ಕೊಂಡೆ.
ಏ ಮತ್ ಮುಂದ್ ಕುಂದ್ರಲಿ, ಹುಡುಗಿ ಮನೆಯವ್ರು ಅವಂದ ಗಾಡಿ ಅನ್ಬೇಕು ಬಾಡು, ನೀ ಕುಂತ್ರಿ ಹೆಂಗ?
ಹೇಳ್ರಿ ಇಲ್ಲಿ ಗಾಡಿ ಮುಂದಿಂತ್ರ ಬರ್ತಿರ್ತಾವಲ್ರಿ ಬರ್ರ ಅಂತೇಳಿ.
ಹಾ ಬರ್ತಿರ್ತಾವ, ಅವನ್ ಪಾಡಿಗೆ ಅವು ಬರ್ತಿರ್ತಾವ.
ಅಲ್ರಿ ಅವ್ನ ಟೈಮ್ ಸರಿ ಇರ್ಲಿಲ್ಲ ಅಂದ್ರೆ ತಿಳ್ಕೊರಿ ನೀವು ಮುಂದಿಂತ್ರ.
ಓಹೋ ಹಾ ಹಾ ಹಾ.
ಹೌದಿಲ್ರಿ?
ಏ ಹಿಂದ್ ಕುಂದ್ರಲೆ, ಹಿಂದ್ ಕುಂದ್ರ, ಹಿಂದ್ ಕುಂದ್ರಲಿ,
ಏನಾತಪ್ಪ?
ಕುಂದ್ರಲೆ ಕುಂದ್ರ, ಹಿಂದ್ ಕುಂದ್ರ, ಅಂಕಲ್ಗೆ ತಿಳಿತು ಕುಂದ್ರ ಕುಂದ್ರಲೆ.
ಐ ಮುಂದೆ ಕುಂದಿರ್ತಿದ್ದೆ ಅಲ್ಲಪ್ಪ.
ನಿನಗೆ ಹುಡುಗಿ ನೋಡಾಕ್ ಹೊಂಟೇವಿ ಇವತ್ತ ತಿಳ್ಕೊ, ಗಾಡಿ ಬರ್ತಿರ್.
ಆತು
ನಡ್ರಿ ಅಂಕಲ್ 80ರಾಗ.
ಹೋಗುನ.
ಹಾ ರೀ. ಏನ್ ಮಾಡ್ತೀರಿ ನೋಡ್ರಿ, ಮಕ್ಕೋತೀರೇನ್ರಿ ಇಲ್ಲೇ? ನಡ್ರಿ ಅಂಕಲ್, ಸಾವ್ಕಾಸ್ ಹೊಡೀರಿ ಅಂಕಲ್. ಸ್ವಲ್ಪ ನೋಡ್ ತಗೋರಿ, ಕ್ರಾಸಿಂಗಿಗೆ ಬೆಂಕಿ ಇಟ್ಟಿರ್ತಾರ ಬಾಡ್ಯಾನ ಮಕ್ಕಳ, ಕಾರಿಗೆ ಹತ್ತೈತ್ ನೋಡ್ರಿ ಮತ್.
ಹ್ಮ್ ಆತ್ ಆತ್. ಅಯ್ಯಯ್ಯೋ ಟೈಮ್.
ಹಾ ಇದ್ರವನು ಹೊಡಿ ಸ್ಯಾಂಡಗ್ಯಾನ ಮಜ್ಗಿ. ನಮ್ ದೋಸ್ತಗ ಅಂತೂ ಇಂತೂ ಏನ್ ನೋಡಾಕ್ ಹೊಂಟಿವಪ್ಪ. ನಮ್ ದೋಸ್ತನ್ ದೊಡ್ಡದಾತ ದೊಡ್ಡದಾತ ಒಂದ್ ಮನಸ್ಸು.
ಏ ಇವಂದೇನ್ ಸ್ವಲ್ಪ ಸರ್ದೈತೇನ್ಲಿ ಅವಂದ?
ಅಪ್ಪ ಒಂದಿಟ್ಟು ಸರ್ದೆ ತಗೋ ಅವಂದ.
ಏ ಮಬ್ಬಡಿಸಿ ಮಗನ, ಸುಮ್ ಕುಂದ್ರಲೇ. ಸರ್ದೇತ್ ಪರ್ದೇತಿ ಏನ್ ಸರ್ದೇತ್ಲೆ?
ನೀ ಮುಚ್ಕೊಂಡು ಕುಂದ್ರ ಮತ್ತೆ ಹಂಗ್ಯಾಕ್ ಹೋಗೊಳತ್ತಿ?
ಸರ್ದೇತ್ ಪರ್ದೇತ್ ಅನ್ಕೊಂತ.
ಅಲ್ಲೇ ಬೇಕರಿ ಹತ್ರ ನಿಂದ್ರಸ್ರಿ ಒಂದ್ ಸ್ವಲ್ಪ ಮುಂದ, ಏನ್ರ ತಗೊಂಡ್ ಹೋಗುದೈತಿ.
ಹಾ ಆಯ್ತು.
ಅಂಕಲ ಸ್ವಲ್ಪ ಬೇಕರಿ ಬಂದ್ರ ಸೈಡ್ ನಿಂದ್ರಸ್ರಿಪ್ಪ, ಆಗವಲ್ತ್ ನನಗ, ಹೊಟ್ಟಿ ಕಡೆ ಆತೈತಿಲ್ಲ ನಂದ. ಹಾ ಹೊಟ್ಟಿ ಕಡೆ ಆತೈತಿ. ನಿಮ್ಮಪ್ಪಾಗ ನಾ ಬಡವ ಅನಿಸನೇನ, ಹೌದ ಕರೆ ಐತಿ ಅದ.
ಏ ಸುಮ್ ಕುಂದ್ರು, ಸುಮ್ ಕುಂದ್ರ.
ಹೋಗೊಳತ್ತಿ ಅದಕ್ಲೆ? ಸುಮ್ಮನೆ ಕುಂದ್ರ ಮುಚ್ಕೊಂಡೆ.
ಹುಡುಗಿ ನೋಡಾಕ್ ಹೊಂಟೇವೆ, ಏನ್ ಗಿಲ್ಗಿಚ್ಚಿ ನೋಡಾಕ್ ಹೊಂಟಿಲ್ಲ ಅವ.
ಹಾ
ಏ ಯಾಕೆ ಹಿಂಗ್ ಕಿತ್ತಾಡಕತ್ತೀರಿ ಸುಮ್ನಿರ್ರಿ. ಏ ತಮ್ಮ ಸುಮ್ ಕುಂದರಯಪ್ಪ, ಯಾಕೆ ಹಿಂಗ್ ಮಾಡತ್ತಿ ನೀನ?
ಹಂಗ್ಯಾಕ್ ಹೋಗ್ಕೊಳತ್ತೀರಿ?
ಎದಕ್ ಕರಿತಿ ಲೇಪ.
ಅಲ್ರಿ ಬರ್ಬಾರ್ದಿತ್ತು ಎನ್ನ ಹಂಗ ಎದಕ್ ಹೋಗ್ಕೊಳತ್ತೀರಿ? ಹಾ, ಹರ್ಕೊಂಡ್ ಹರ್ಕೊಂಡ್ ಲುಂಗಿ ಹರಿದು ಹೋಗಿತ್ತಲ್ಲಿ, ಹಂಗ ಅವಾಜ್ ಮಾಡಾಕತ್ತೀರಿಪ್ಪ. ನಾ ಖುಷಿ ಆಗಾಕತ್ತೇನ್ರಿ, ನಮ್ ದೋಸ್ತಗೆ ಏನ್ ನೋಡಾಕ್ ಹೊಂಟೇವ್ ಅಂತೇಳಿ ಖುಷಿ ಅದೇನ. ನಮ್ಮ ಅವ್ವಾಗ ಪಾಪ ಆದಾಗ ಇಟ್ಟು ಖುಷಿ ಆಗಿರ್ಕಿಲ್ಲ, ನಮ್ ತಮ್ಮ ಹುಟ್ಟಿದ ಮೇಲೆ ಖುಷಿ ಆಗಿರ್ಕಿಲ್ಲ, ನನ್ ದೋಸ್ತ್ ಅಂತೇಳಿ ಖುಷಿ ಆದ.
ಅಯ್ಯ, ಇಷ್ಟ್ ಖುಷಿಯಾಗಿ ನಿಂಗೂ ಮಾಡ್ತೇವ್ ತಗೊಳಯಪ್ಪ ಮದ್ವಿನ, ಖುಷಿ ಪಡಿಯಂತೆ. ಈ ದೋಸ್ತಂದ ಆದ್ಕೊಳ್ಳಿ ನಿಂದ ಈಗ ಏನ?
ಸುಮ್ ಕುಂದ್ರ, ಸುಮ್ ಕುಂದ್ರ, ಅವ್ನ್ ಕೂಡ ಹತ್ತಾಕ್ ಹೋಗ್ಬೇಡ. ಏ ಬಾಯಿ ಮುಚ್ಕೊಂಡ್ ಕುಂದ್ರ,
ಅಲ್ಲ ಅಲ್ಲ, ಖುಷಿ ಪಡಾಕತ್ತಾನಂತ್ರಿ ಅಮ್ಮ, ಮತ್ ಮಾಡೋದ್ ಬೇಡ ಅವಂಗ ಲಗ್ನಾನ.
ನೀವೇನ್ರಿಪ್ಪ ಆಂಟಿ, ಅದು ಮಾಡೋ ಟೈಮ್ ನಾವ್ ಮಾಡೋಣ ಸುಂದ್ರ. ನೀವು ಹೆಂಗ್ ಮಾತಾಡ್ತೀರಿ?
ಬಾಯಿ ಮುಚ್ಕೊಂಡ್ ಕುಂದ್ರ, ಅವ್ನ್ ಕೂಡ ಹತ್ತಾಕ್ ಹೋಗ್ಬೇಡ.
ಏನ್
ಹೊಟ್ಟಿಗೆ ಅನ್ನ ತಿಂತೀರಿ, ಎಗ್ ರೈಸ್ ತಿಂತೀರಿ ಆಂಟಿ, ನೀವು ಹೆಂಗ್ ಮಾತಾಡ್ತೀರಿ?
ಮುಖ ನೋಡು ಒಂದಿಟ್ಟು. ಸುಮ್ಮನೆ ಮುಚ್ಕೊಂಡು ಕುಂದ್ರಲಿ ಅವ, ಸುಮ್ಮಿರ್ಲಿ.
ಅಲ್ಲೋ, ನಿಂದಕ್ಕಿಷ್ಟು ಖುಷಿ ಪಡಾಕತ್ತಾನ, ಅವಂದು ಮಾಡೋಣ ನಿಂದ ಆದ್ ಕೂಡ ಹಂಗ್ಯಾಕ ಮಾಡ್ತೇವ್ ತಗೋ ಅಪ್ಪಿ ನಿಂದು.
ಸುಮ್ ಕುಂದ್ರ ಈಗ.
ಹಾ,
ಸುಮ್ ಕುಂದಿರ್ತೀಯಲ್ಲ ನೀ?
ಹಾ ಅಂಕಲ, ಸ್ವಲ್ಪ ಬೇಕ್ರಿ ಬರ್ತಿರ್ಬೇಕಲ್ಲಿ ಮುಂದೆ, ಸ್ವಲ್ಪ ಸೈಡ್ ಹಾಕ್ರಿ
ಸುಮ್ ಕುಂದಿರ್ತೇನೆ, ನೀವು ಮುಂದ್ ನೋಡ್ಕೊಂಡ್ ಗಾಡಿ ಹೊಡೀರಿ.
ನನಗ್ ಗೊತ್ತೈತು, ನನಗ್ ಗೊತ್ತೈತ್.
ನೀವು.
ಬಾಯಿ ಮುಚ್ಕೊಂಡ್ ಕುಂದ್ರ ನೀ, ಬಾಯಿ ಮುಚ್ಕೊಂಡ್ ಕುಂದ್ರ.
ಯಪ್ಪ ಸುಮ್ ಕುಂತ ಬಿಡ, ಏನ ಸಿಟ್ಟಾಕಾರ ಅವ್ರ, ಸುಮ್ನೆ ಇದ್ ಬಿಡ.
ಅಂಕಲ್ ಇಲ್ಲೇ ಬೇಕ್ರಿ ಐತ್ ನೋಡ್ರಿ, ಸೈಡ್ ಹಾಕ್ರಿ ಇಲ್ಲೇ.
ಹಾ ಹಾ ಹಾ
ಹೋಗ್ರಿ ತೊಗೊಂಬರ್ ಹೋಗ್ರಿ ಅಂಕಲ್.
ಅಂದ ತಡಿಪ್ಪ.
ಹಾಂ ರೀ, ಲಘು ಬರ್ರಿ ಸ್ವಲ್ಪ.
ಹನಿ ಕೇಕ್ ತಗೋರಿ ಅಂಕಲ. ಆಯ್ತು ಆಯ್ತು.
ಮಗ ನೋಡಿಲ್ಲೇ, ಹುಡುಗಿ ಮನ್ಯಾಗ ಸ್ವಲ್ಪ ಶಾಂತ ರೀತಿಲಿ ಇರ್ಬೇಕು ನೋಡಿ, ನೀ ಮಸ್ತ್ ಸ್ವಲ್ಪ ಸಿಸ್ಟಮೆಟಿಕ್ಲೇ ಇರ್ಬೇಕು. ಏನ್ ಹೇಳತ್ತೇನ, ಹುಡುಗಿ ಕೂಡ ಮಾತಾಡಕ್ ಹೋದೆ ಅಂದ್ರ ಸೈಡ್ ಎದರಾಗ ಹೋಗ್ಬೇಡ, ನಾ ಇರೋ ಮಟ ಏನ್ ನೀ ತಲೆ ಕೆಡ್ಸ್ಕೊಬ್ಯಾಡ ನೀ.
ಮಗ ಕೇಳಿಲ್ಲಿ, ಸ್ವಲ್ಪ ನೀ ಶಾಂತಿರ, ನಮ್ಮಪ್ಪ ಬೈತಾ ನೋಡ ಮಗ ನಾ ನಿಂಗ.
ಹ್ಞೂ ಹ್ಞೂ
ಎಲ್ಲ ಹಾಕಿದಿಯಲ್ಲಪ್ಪ?
ಎಲ್ಲ ಹಾಕೇನ, ಎಲ್ಲ ಹಾಕೇನಿ.
ಹಾ, ಎಷ್ಟಾತ್ ನಂದ?
ಇದು 230 ಆತಣ್ಣ ನಿಮ್ದು.
230. ಬಿಸ್ಕಿಟ್ ಗಿಸ್ಕಿಟ್ ಹಾಕಿ ಇಲ್ವ?
ಹಾಕೇನಣ್ಣ.
ಹಾಂ
ಮತ್ತೇನ್ ಕೊಳ್ಳೋಣ? ಮತ್ತೇನ್ ಬೇಡ.
ತಗೋಪ್ಪ ಇದು.
ಸರಿ ಅಂಕಲ್. ಏನ್ ತಂದಿರಿ ಅಂಕಲ್? ಮೊದ್ಲ ಹೊಟ್ಟೆ ಹಸ್ದೈತಿಲ್ಲ. ಚಕ್ಲಿ ಅಲ್ಲಲ್ಲ ಚಕ್ಲಿ
ಏ ಒಟ್ಟಿಗೆ ಅನ್ನ ತಿಂತೀವು, ಮತ್ತೇನಾರ ತಿಂತೀವು?
ಯಾಕ್ರಿ?
ಆ ಬೀಗರ್ ತಗೊಂಡ್ ಹೋಗಾಕ ತಂದ್ರ ನೀನ ತಿನ್ನತಿಯಲ್ಲೋ.
ಅಲ್ಲ ಇಲ್ಲಿ ನೋಡ್ಲೆ, ಹುಡುಗಿಗೆ ಒಯ್ದನ್ ತಿನ್ಬಾರ್ದು ಯಪ್ಪ, ನಿಂಗ್ ತಿಳಿತೈತೇನೆ ಇಲ್ಲ ನಿನಗ?
ನಿನಗೆ ಹೇಳಲ್ಲಿ ಮತ್ತು ಯಾಕೆ
ತಗೋರ ಇದೆ.
ಅಲ್ರಿ, ನಮಗ್ ತಿನ್ನಾಕ್ ತಂದಿರ ಅಂತ ಹೇಳಿ ತಿಂದೆ ನಾನು.
ಮಾಡಾಕತ್ತೀನಿ ಹಂಗ?
ಅಲ್ಲೋಪ, ಹೆಣ್ ನೋಡಾಕ್ ಹೊಂಟೇವಲ್ಲ, ಅದಕ್ಕಿದೆ ಗೊತ್ತಾಕೈತೇನೆ ಇಲ್ಲ ನಿನಗ?
ಏಪಾ ಸುಮ್ ಕುಂದ್ರು, ಎಲ್ಲಿಂದ ಕರ್ಕೊಂಡ್ ಬರ್ತೀಯ? ಎಲ್ಲಿಂದ ಕರ್ಕೊಂಡ್ ಬರ್ತೀಯ?
ನನಗೆ ಯಾಕೆ ಹೊಡ್ಯಾಕತ್ತಿಯಪ್ಪ?
ಏ ಹೋಗ್ಲಿ ಬಿಡ್ರಿ,
ಹಾ
ಇಲ್ಲಿ ನೋಡಿ, ನಮ್ ಹೊಡ್ಯಾಕತ್ತಾನ ನಮ್ಮಪ್ಪ.
ನಡ್ರಿ
ಹಾ
ನಡ್ರಿ ನಡ್ರಿ, ಸುಮ್ ನಡ್ರಿ, ಸುಮ್ ನಡ್ರಿ.
ಸರಿ ಸರಿ.
ಎದಕ್ಕಾರ ಕರ್ಕೊಂಡ್ ಬರಾಕ್ ಹೋದೆ ಅಲ್ಲೇಪ್ಪ ನಿನಗ?
ಏ
ಬ್ಯಾಡ ತಗೋಲಿ, ಇದು ತಗೋರಿ, ಬ್ಯಾಡ ತಗೋರಿ.
ಹಂಗ್ಯಾಕ್ ಸಿಟ್ಟು ಮಾಡ್ಕೊಂತೀಯಪ್ಪ ನೀನ್? ಹೇಳಿದ್ರ ತಿಳ್ಕೊಬೇಕಪ್ಪ.
ಸಿಟ್ ಮಾಡ್ಕೋಬಾರ್ದಂಗ.
ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ನಿಂತಾನೇನೆ ಹಂಗ್ ಮಾಡ್ತಾನ.
ಅಪ್ಪ ಹೋಗಲಿ ಬಿಡಿಗ, ಸುಮ್ ಕುಂದಿರ್ತಿಲ್ಲ ನೀ.
ನಿಮ್ಮಪ್ಪ ಹೇಳಿ ಹೇಳಾಕತ್ತೆ ನೋಡ್ನ.
ನೀ ಸುಮ್ ಕುಂದ್ರ, ಅವನ್ ಸುಮ್ ಕುಂದಿರ್ತಾನೆ. ಪಾ ಏನ್ಲಿಪ್ಪ.
ಅಪ್ಪ ಎಷ್ಟೊತ್ ಮಾಡತ್ತಾರ ಇವ್ರು ಬರಾಕ?
ಏನಾತ್ಲೆ? ಬರ್ತಾರ ತಡ್ಲೆ, ಫೋನ್ ಹಚ್ಚಿದ್ದೆ, ರಸ್ತೆ ಒಳಗದಾರಂತೆ. ಹಂಗ್ಯಾಕ್ ಮಾಡಾಕತ್ತೀನಿ? ಮೂರ್ದಾಗ ಆರ್ದಾಗ ಹುಟ್ಟರ್ಗತ್ಲೆ ಮಾಡಾಕತ್ತಿಲ್ಲ, ಸ್ವಲ್ಪ ಸಮಾಧಾನ ತಗೋ.
ಅಲ್ಲ, ಹೊಸ ಅರ್ಬಿ ಹಾಕು ಅಂತ ಹೇಳಿ ನೀ ತಂಗಿನ ನೋಡಾಕ್ ಬರಾಕತ್ತಾರ, ಹೊಸ ಅರ್ಬಿ ಹಾಕು ಅಂತ ಹೇಳಿದ್ರ ಹಾಕೊಂಡ್ರೆ ಹಿಂಗ್ ನೋಡಿಲ್ಲ, ಒಟ್ಟ ರಿಕ್ ಹಿಡ್ಯಾಕತೈತಿ.
ಏನ್ ಮತ್ತೆ ರಿಕ್ ಹಿಡಿತೈತೆ ಮತ್ತೆ ಯಾವಾಗಾರ ಒಮ್ಮೆ ಹಾಕೊಂಡೆ ಅಂದ್ರೆ ನೀ ಹಂಗ್ಯಾಕ್ ಮಾಡಾಕತ್ತಿಲ್ಲ? ನಿಮ್ ತಂಗಿಗೆ ನೋಡಕ್ ಬರತ್ತಾರ, ನಿಂಗ ನೋಡಕ್ ಬರತ್ತಾರ ಗತ್ಲೆ ಮಾಡತ್ತಿಲ್ಲ ನೀನ. ಸ್ವಲ್ಪ ಸಮಾಧಾನ ಹಿಡ್ಕೋ. ಹಾ ಬಂದ್ರ ಕಾಣಿಸ್ತದ ನೋಡ, ಅವ್ರ ಇರ್ಬೇಕು ನೋಡ.
ಬಂದ್ರ ಬಂದ್ರ.
ಹಾ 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 ಬಂದ್ರ ಬಂದ್ರ. ಹಾ ಬರ್ರಿ ಬರ್ರಿ, ಇಲ್ಲ ಸೈಡ್ ಹಚ್ಚ್ರಿ ಗಾಡಿ.
ಹೆಂಗ್ ಓಡ್ ಬರಾಕತ್ತಾರ ನೋಡ್ರಿ ಅಂಕಲ್ ಅವ್ರು. ಬರು ಪುರ್ಸತ್ತಿಲ್ಲ.
ಹಾ ಹಾ ಬರ್ರಿ.
ನಮಸ್ಕಾರ ರೀ.
ಆರಾಮದಿರಿ?
ಹಾ ಆರಾಮದೇವ್ರಿ. ಹಾ ನೀವು ಆರಾಮದೇವ್ರಿಲ್ಲ?
ನಾವ್ ಫುಲ್ ಆರಾಮದೇವ್ ನೋಡ್ರಿ ಕಾಕಾರ. ಹೆಂಗ ಆರಾಮಿರ್ರಿ?
ಹಾ ಬರ್ರಿ ಬರ್ರಿ, ಒಳಗೆ ಬರ್ರಿ ಬರ್ರಿ. ಆರಾಮದಿರಿಲ್ಲ?
ಆರಾಮ್ ನೋಡ್ರಿಪ್ಪ, ನೀವ ಹಿಂಗ ಇರ್ರಿಪ್ಪ.
ಹಾ ಹಾ ನಾವು ಆರಾಮ್ ನೋಡ್ರಿಪ್ಪ. ಬರ್ರಿ ಹೋಗಿ. ಹಾ ಹಿಂಗಾರ ಬರ್ರಿ.
ನಡ್ರಿ ಒಳಗ್ ನಡ್ರಿ
ಸ್ವಲ್ಪ ಕಾಲ ನೋಡ್ರಿಪ್ಪ, ರಾಡಿ ಐತಿ ಮತ್ತೆ ತುಳ್ಕೊಂಡಿರಿ ಮತ್ತೆ.
ನೋಡ್ರಿ ಎಲ್ಲಿ ತೋರಿ, ನಡ್ರಿ ನಡ್ರಿ.
ಅಕ್ಕಾರ ಆರಾಮದಿರಿಲ್ಲ ನೀವು?
ಆರಾಮದೇವ್ರಿಪ್ಪ,
ಸ್ವಲ್ಪ ಹಗರ್ ಬರ್ರಿ.
ನಿಮ್ಮ ಹಳೆಯಾಗ ಮಾತಾಡ್ರಿ ನೋಡ್ರಿ.
ಹಾ ನಮಸ್ಕಾರ ರೀ. ಹಾ ಆರಾಮದೇವಪ್ಪ, ನೀವ?
ಆರಾಮದಿರಿ?
ಹಾ ಆರಾಮ್.
ಚಂದ ಅದೀವಿ ನೋಡಿ.
ನಡ್ರಿ, ಬರ್ರಿ ಒಳಗ್ ಬರ್ರಿ.
ಬರ್ರಿ ಕುಂದ್ರ ಬರ್ರಿ. ಹಾ ಬರ್ರಿ ಕುಂದ್ರ ಬರ್ರಿ.
ಬೈಕಂದಾರ
ಚಾ ತುಂಬ ಹೋಗ್ಲೇ,
ತಗೊಂಬರ್ತೇನೆ ತಡಿಯಪ್ಪ, ಹಂಗ್ಯಾಕ?
ಜಲ್ದಿ ಹೋಗ. ಮತ್ತೇನಂತೀರಿ ಸಮಾಚಾರ?
ಆರಾಮದಿರಲ್ಲ?
ಆರಾಮದೇ ನೋಡ್ರಿ.
ತಗೋರಿ ಮಾಮಾರ ಚಾ.
ಹಾ ತುಂಬಪ್ಪ ತುಂಬ.
ಏ ಚಾ ಚಲೋ ಮಾಡಿರಲ್ರಿ ಅಂಟಿ. ಅದು ಬಿಸ್ಕಿಟ್ ಕೊಡ್ರಿ ತಂದಿದ್ ಬೇಕರಿಯಾಗಿಂತ್ರ.
ಸುಮ್ಮನ ಕುಂದ್ರಿ ಬೀಗರ,
ತಗೋರಿ ಅಂತೀರಿ,
ಸುಮ್ಮನೆ ಕುಂದ್ರು, ಅವ್ರು
ತಗೋರಿ.
ನೀವೆಲ್ಲ ಯಾಕೆ ತರಕ್ ಹೋಗಿದ್ರಿ?
ತಂದಿದ್ದದ ಪೂರ್ತಿ ನೀನ ತಿನ್ನವನ.
ಇರ್ಲಿ ತಗೋರಿ, ಬೀಗರ ಮನೆಗೆ ಬರೋ ಮುಂದ ಹಂಗ ಬರಬಾರ್ದ್ರಿ.
ಚಾ ತಗೋರಿ.
ಹ್ಞೂ
ಅಂದಂಗ ಹುಡುಗ ಏನ್ ಕೆಲಸ ಮಾಡ್ತಾನ್ರಿ?
ಹುಡುಗ ನೋಡ್ರಿಪ್ಪ.
ಹುಡುಗ ನೋಡ್ರಿ ನೋಡ್ರಿ ಇಲ್ಲ ಕಾಕಾರ, ಹುಡುಗ ಎಲ್ಲಾ ಕೆಲಸ ಮಾಡ್ತಾನ್ರಿ. ಗೌಂಡಿ ಕೆಲಸ ಮಾಡ್ತಾನ್ರಿ, ಟೈಲ್ಸ್ ಕೆಲಸ ಮಾಡ್ತಾನ್ರಿ, ಒಟ್ಟ ಅದ ಇದ ಕೆಲಸ ಅಂತಿಲ್ರಿ, ಎಲ್ಲಾ ಕೆಲಸ ಮಾಡ್ತಾನ ನೋಡ್ರಿಪ್ಪ ನಮ್ ದೋಸ್ತ.
ಏ ಹುಚ್ಚೋಳೆ ಮಗನ, ಅಪ್ಪ ನಾನು ನೀನ.
ಇವ್ರ ಬಾಯ್ಲೇನ ಕೇಳ್ರಿ ಒಂದ್ಸಲ.
ಹುಡುಗ ನೋಡ್ರಿಪ್ಪ, ವ್ಯವಸಾಯ ಮಾಡ್ತಾನ, ಒಟ್ಟ ದುಡ್ಡು ಸಾಕ್ತಾನ ನೋಡ್ರಿಪ್ಪ.
ಹಂಗಂದ್ರ ಅಡ್ಡಿಲ್ ನೋಡ್ರಿಪ್ಪ. ಮತ್ತ ನಮ್ಮ ಮಗಳಿಗೆ ಚಲೋ ನೋಡ್ಕೊಂಡ್ರ ಅಷ್ಟ ಸಾಕ್ರಿಪ್ಪ.
ಏ ನೋಡ್ಕೋತಾನ್ರಿ, ಚಲೋ ನೋಡ್ಕೋತಾನ್ರಿ ಒಟ್ಟ.
ಹಾ ಹಾ ರೀ. ಹೋಗ್ಲಿ ಅಕ್ಕ ಕರ್ಕೊಂಬ ಹೋಗ.
ಅಕ್ಕ
ನೀವು ಕರ್ಕೊಂಬ ಹೋಗ್ಲಿ. ಈ ತಗೋ ಇದೆ,
ಕರ್ಕೊಂಡ್ ಬರ್ತೇನೆ ತಡಿಯಪ್ಪ, ಹಂಗ್ಯಾಕ್ ಮಾಡಾಕತ್ತೀನಿ?
ಹೋಗ್ ಪಟ್ನ.
ಅಕ್ಕ
ಬೈಲ್.
ಏನ್ರಿ ಅಂಟಿ?
ಏ ನಿಂಗೆ ತಿಳಿತೈತೇನೆ ಇಲ್ಲ? ಅಪ್ಪ ಅವ್ವ ಆದವ್ರು ನಾವು ಇಲ್ಲೇ ಅದೇವಿ, ಏನೇನ್ರ ಮಾತಾಡ್ತೀಯಲ್ಲ ಬೀಗರ ಮುಂದೆ, ಗೊತ್ತಾಕತನೇ ಇಲ್ಲ ನನಗೆ. ಏ ಎಂಥವನ್ ಕರ್ಕೊಂಬಂದಿಯೋ ಗೆಳೆಯನ್ನ, ಚಲೋ ಜೋಡ್ ಮಾಡ್ಕೊಂಡ್ ಬಂದಿ ನೋಡಪ್ಪ ನೀನು ನನಗೆ.
ಏನು ಮಾಡಿದಿರಿ ನಾ?
ಎಂತಾವ್ ಕುಡಿಯೋ ಮಾರಾಯ ನೀನು, ಗಾಡ್ಯಾಗ ಹಿಂಗ ಮಾಡಿದ್ದಿ ನೀನು. ಸುಮ್ಮನೆ ಕುಂದ್ರೊಂದಿಟ್ಟು ಬಾಯಿ ಮುಚ್ಕೊಂಡು.
ಇಲ್ಲ ತೋರಿ, ಏನು ಮಾತಾಡುದಿಲ್ಲ ತೋರಿ.
ಬೀಗ್ರ ಇವ ನನಗೆ ಒಬ್ಬನ ಮಗ ರೀ. ಈಗ ಕಲ್ತಾನ್ರಿ ಅವ, ಬೆಂಗಳೂರಿಗೆ ಅಪ್ಲಿಕೇಶನ್ ಹಾಕ್ಯಾನ್ರಿ, ಸದ್ಯ ನೌಕರಿ ಬರೋದ್ರಾಗ ಐತ್ರಿ ಅವಂದ.
ಹಾ ಯಾವ ನೌಕರಿ ರೀ ಅಂಟಿ?
ಆ ನೌಕರಿ, ಆ ನೌಕರಿ.
ಓ, ಸದ್ಯದಾಗ ನೌಕರಿನೂ ಬರ್ತೈತೇನ್ರಿ ನಿಮ್ಮ ಹುಡುಗಾಗ?
ಹೌದ್ರಿ ಹೌದ್ರಿ, ಇನ್ನೊಂದು 2 ತಿಂಗ್ ಮದುವೆ ಆಗಿ 2 ತಿಂಗಳು ಅಂತಂದ್ರ ನೌಕರಿ ಬಂದ ಬರ್ತೈತ್ರಿ ಅವಂಗ. ನೀವೇನ್ ಕಾಳಜಿ ಮಾಡಾಕ್ ಹೋಗ್ಬೇಡ್ರಿ. ಏಯ್ ಬಾಯಾಗ ಕಡಗ್ ಗಿಡಕ್ ತುರುಕ್ಲಿ ನಿನಗ, ಸುಮ್ಮನೆ ಕುಂತ್ರ ಒಂದಿಟ್ಟು ಅಷ್ಟ ಮಾತಾಡ್ತಿ.
ಲಘು ಲಘು ನಡಿ ಸ್ವಲ್ಪ.
ತಡ್ರಿ, ಮೈಸೂರು ಪಾಕ್ ತಗೊಂಡ್ ನಾನ್ರಿ.
ಏ ಬಡ್ಕೋ, ಬರೀ ತಿನ್ನೋದು ಮಾಡ್ತೀಯಲ್ಲ. ಒಂದ್ ಸ್ವಲ್ಪ ಮಕ ಎತ್ತಿ ಹುಡುಗಿನ ನೋಡೊಂದಿಟ್ಟು, ಬರೀ ತಿನ್ನಾಕತ್ತೀಯಲ್ಲ, ಎದಕ್ ಬಂದೀನಿ ಇಲ್ಲಿಗೆ? ಹುಡುಗಿ ನೋಡಕ್ ಬಂದಿ, ತಿನ್ನಕ್ ಬಂದಿ?
ನೋಡಾಕಂತು. ಅವ್ವ, ನನಗೆ ಹುಡುಗಿ ಇಷ್ಟ ಆದಾಳ, ಹೆಸರೇನು ನಿಂತ ಕೇಳ.
ಹ್ಞೂ ಹ್ಞೂ ಹೆಸರೇನ್ವಾ ನಿಂದ?
ಮಗಳ ನಿನ್ನ ಹೆಸರು ಕೇಳತ್ತಾರ ನೋಡುವ, ಹೆಸರು ಹೇಳಿಂದ.
ಸಂಗೀತ ರೀ.
ಮುದುಗ್ ನೋಡ್ರಿ, ತಾನ ಹೇಳುದು ಬಿಟ್ಟು ಅವ್ರ ಕಡೆ ಹೇಳ್ಸಾಕತಾನ.
ಏ ನೀ ಸುಮ್ ಕುಂದಿರ್ತೀಯಲ್ಲೋ?
ಹೆಂಗ್ರಿ ಬೀಗ್ರ ನಮ್ಮ ಮಗಳ ಹೆಂಗ ಅನ್ಸಿದ್ಲಿ ನಿಮ್ಗ?
ಏ ಮನ್ಸಿಗೆ ಬಂದಾಳ್ರಿ, ನಮ್ಮ ಹುಡುಗಗೂ ಮನ್ಸಿಗೆ ಬಂದೈತಿ, ನಮಗೂ ಮನ್ಸಿಗೆ ಬಂದೈತಿ.
ಏ ನಮಗೂ ಇಡ್ಸಿ ಆಗ್ಬಿಡ್ರಿ ಹುಡುಗಿ. ಯಾಕಂದ್ರ
ಪಸಂದ್ ಆಗ್ಯಾಳ್ರಿ.
ಹಾ ಚಲೋ ತಗೋರಿ.
ನನಗ ಹುಡುಗಿ ಸ್ವಲ್ಪ ಹಿಡ್ಸಿ ನೋಡ್ರಿ, ಹೇಳಾಕತ್ತೇನ, ಕುಲ್ಲಾಳತೇನ ಇಲ್ಲೇ ಕುಂತ.
ಏ
ಏ ಯಾಕು ತಮ್ಮ ಏನಾತ್ ನಿಂಗ?
ಏನಾತ್ಲೆ ನಿಂಗ?
ಏನ್ ಮಾತಾಡಕತ್ತೀನಿ?
ಹೇಳು ಮಟ ಕೇಳ್ರಿ, ಹೆಂಗ ಕರ್ಕೊಳತ್ತೀರಿ ಅಂಕಲ್ ನೀವ?
ಹೇಳಪ್ಪ, ಹೇಳ ಏನಾತೆ?
ಇದ ಮದ್ವಿ ವಿಷಯ ಮಗ ಕೇಳಿಲ್ಲ, ಇದ ಮದ್ವಿ ವಿಷಯ.
ಹಾ
ಇದ್ರಾಗ ಅವಸರ ಅವಸರ ಮಾಡಾಕ್ ಹೋಗ್ಬೇಡ, ಮೊದ್ಲ ಹೇಳಾಕತ್ತೇನಿ.
ಹೌದು, ಏನಾತ?
ಅವಸರ ಅವಸರ ಮಾಡಿದಿ ಕೆಟ್ಟಿ ನೋಡ ಮತ್ತ. ಯಾಕೆ ಹೇಳ? ಅವ್ರ ಸೀರೆ ಹಾಕೊಂಡ ಪೌಡ್ರ್ ಹಚ್ಕೊಂಡಿದ್ದಕ್ಕಷ್ಟ ಚಲೋ ಕಾಣಾಕತ್ತಾರ ಅವ್ರ. ಎಷ್ಟು ಚಲೋ ಕಾಣಾಕತ್ತಾರ ಇಲ್ಲಿಗ. ನೈಟಿ ಹಾಕ್ಸ್ರಿ ಅವ್ರಿಗೆ, ನೈಟಿ ಹಾಕ್ಸಿ ಕರ್ಕೊಂಬರ್ರಿ, ಹೆಂಗ್ ಕಾಣ್ತಾರ ನೋಡುನು.
ಬೀಗ್ರ ಏನ್ ಮಾತಾಡತ್ತಾನ ಈ ಹುಡುಗ?
ನಿನಗೆ ಎದಕ್ ಬೇಕು ಅದ? ನಿನಗೆ ಎದಕ್ ಬೇಕದ?
ಮಗ ಹೇಳಾಕತ್ತೇನ್ ನೋಡಿ, ನಿಮ್ಮ ಅಪ್ಪ ಹೇಳಿ, ನಿಮ್ಮ ಅಪ್ಪ ಗೊತ್ತಾಗುದಿಲ್ಲ ನಿನ್ ಜೀವನ.
ಅಪ್ಪ ಸುಮ್ಮೀರ. ಹೌದು, ಅವನ್ ಬರಬ್ಬರಿ ಹೇಳತ್ತಾನ, ಸುಮ್ಮೀರ.
ಏನ್ ಬರೋಬ್ಬರಿ ಹೇಳತ್ತಲ್ಲ?
ಅಪ್ಪ ನೀ ಸುಮ್ ಕುಂದ್ರ,
ಬೀಗ್ರ ಯಾಕೆ ಜಗಳ ಮಾಡತ್ತೀರಿ?
ಇಲ್ಲಿ ಹೋಗ್ಲಿ ಅಣ್ಣ.
ಸುಮ್ನೆ ಕುಂದ್ರ.
ಬೀಗ್ರ ಬ್ಯಾಡ ಕುಂದ್ರಿ, ನೀವೆಲ್ಲಿ ಹೋಗಾಕ್ ಹೋಗ್ಬೇಡ್ರಿ. ಏನ್ ಮಾಡ್ಬೇಕಪ್ಪ ತಮ್ಮ ಈಗ ಹೇಳಿ ನೀನ.
ನೈಟಿ ಹಾಕ್ಸ್ರಿ ಅವ್ರಿಗೆ ನೋಡು ಹೆಂಗ್ ಕಾಣ್ತಾರ.
ಮಗಳ ಹೋಗುವ, ನೈಟಿ ಹಾಕೊಂಬ ಹೋಗುವ, ನೈಟಿ ಹಾಕೊಂಬ
ಇಲ್ಲ, ಅವ್ರ ಮೇಕಪ್ ಮಾಡ್ಕೊಂಡಿದ್ದಕ್ಕೆ ಹಂಗ ಕಾಣತ್ತಿದ್ರ ಅವ್ರು ನೈಟಿ ಹಾಕಿ ತೋರ್ಸಾರ ನೋಡುನ್ ತಡಿ ಸ್ವಲ್ಪ.
ಬರಬ್ಬರಿ ಹೇಳಾಕತ್ತೀನಿ.
ಹಾಕೊಂಬರ್ತಾಳ ಹಾಕೊಂಬರ್ತಾಳ, ಹಂಗ ಮಾಡಾಕ ಬೇಡ, ಸುಮ್ಮ ಸ್ವಲ್ಪ ಹೊತ್ತು.
ಹಾ ರೀ,
ಹಾ, ಚಲೋ ಅದಾರ.
ಚಲೋ ಅದಾರ್ರಿ ಅಂಕಲ, ಒಂದ್ ರೇಂಜಿಗೆ ಚಲೋ ಅದಾರ್ರಿ.
ಅವ ಚಲೋ ಅದಾರ.
ನೈಟಿ ಹಾಕೊಂಡ್ರು ಚಲೋ ಕಾಣಕತ್ತಾರ್ರಿ, ಚಲೋ ಅದಾರ್ರಿ ಒಟ್ಟ.
ಹಾ,
ಹಾ ಹಾ ರೀ ಹಾ ರೀ.
ನನಗಂತೂ ಫುಲ್ ಇಷ್ಟ ನೋಡ್ಬೇ.
ಹೌದಾ? ಹ್ಞೂ ಹ್ಞೂ
ಅವ್ವ, ಹುಡುಗಿ ಕೂಡ ಮಾತಾಡ್ಸ್ತೇನೆ ಬೇ ಸ್ವಲ್ಪ.
ಹೌದಾ?
ಹಾ, ಹೇಳೋರಿ.
ಹಾಂ ಹೇಳಿ ಬೀಗ್ರ, ಹುಡುಗಿ ಜೊತೆ ನಮ್ಮ ಹುಡುಗ ಮಾತಾಡ್ತಾನಂತ ಒಂದಿಷ್ಟ.
ಏ ಮಾತಾಡ್ಲಿ ತಗೋರಿ, ಅದ್ರಾಗ ಏನೈತಿ? ಹೋಗುವ ಸ್ವಲ್ಪ ಹುಡುಗ ಏನೋ ಮಾತಾಡ್ತಾನಂತ ಮಾತಾಡ್ಕೊಂಬ ಹೋಗ.
ಜೋಡಿ ಸೂಪರ್.
ಏ ಚಲೋ ಐತಿ.
ತಮ್ಮ ಸ್ವಲ್ಪ ಇನ್ನೂ ಮಾತಾಡೋದಿತ್ತು ಬಾಯ್ಲಿ, ನೀನು ಸ್ವಲ್ಪ ಇಲ್ಲಿ ಹೋಗ್ಬರು ಬಾಯ್ಲೆ, ಬಾಯ್ಲಿ ಸ್ವಲ್ಪ ಬಾಯ್ಲಿ ಮಾತಾಡೋದು ನಿಂಗು.
ಹಾಂ ರೀ. ಏನು?
ಮನಿ ಹೆಂಗೈತೆ ನೋಡ್ಕೊಂಡ್ರೆ ಬರ್ತೇನೆ ಒಳಗೆ ಹೋಗಿ.
ಈ ಲಡ್ದು ಲಾಟನಿಗೆ ಎದಕ್ ಕರ್ಕೊಂಡ್ ಹೋಗ್ಯಾರ ಇವ್ರೆ?
ಹಾಂ ರೀ.
ಕೈ ಹಾಕೆ, ಇನ್ನೂ ಹಾಕೆ, ನಿನ್ ದೋಸ್ತನ್ ತಿಳ್ಕೊ ನನಗ.
ಮರ
ಅದ್ ಏನು ನೀ ಸಾಯಿಸಿಸ್ತೇ ನಂಗೆ?
ನೀವು ಹಾಕಂದ್ರಲ್ರಿ
ಅದೆಲ್ಲ ಹೋಗ್ಲಿ ಬಿಡ. ಹುಡುಗ ಹೆಂಗದಾನ? ಚಲೋದಾನ ಕೆಟ್ಟದಾನಪ್ಪ?
ಹುಡುಗ ರೀ.
ಹಾ
ಏನ್ ಮಾತಾಡಕತ್ತೀರಿ ನೀವು? ಎಷ್ಟು ಚಲೋ ಹುಡುಗ ಅದಾನ ಗೊತ್ತ್ರಿ, ನಮ್ ದೋಸ್ತ ಅದಾನವ. ಹಾ, ಸ್ವಲ್ಪ ಕುಡುದಿಲ್ಲ, ಏನು ಇಲ್ಲ ಅವ.
ಕರೆ ಹೇಳಪ್ಪ, ಒಂದ್ ಹುಡುಗಿ ಜೀವನದ ಪ್ರಶ್ನೆ ಐತಿ, ಅದಕ್ಕೆ ಕೇಳತ್ತಿದ್ ನಿಂಗ್ ನಾ.
ಇವತ್ತ ಕರೆ ಹೇಳ್ತೇನೆ ಕೇಳ್ರಿ ಇಲ್ಲಿ.
ಹಾ ಹೇಳ ಹೇಳ.
ನಾ ಸೈಡು ಬರ್ರಿ ಇಲ್ಲಿ, ಕೇಳಿಸ್ಕೊಂಡ್ ಗೀಸ್ಕೊಂಡಾನವ.
ಹಾ ಹಾ
ಹೇಳ್ರಿ ಇಲ್ಲಿ, ನನ್ ದೋಸ್ತಂದ ಎಲ್ಲೂ ಬಿಟ್ಟು ಕೊಡುದಿಲ್ರಿ ನಾನ.
ಹಾ
ನಂಬರ್ 1 ಚಟಗಾರಿ ಅದಾನ ನೋಡ್ರಿ. ಹಾ, 24 ತಾಸ್ ಕುಡಿತಾನ್ರಿ, ಕುಡ್ದು ಕುಡ್ದು ಗಡ್ರನಾಗ ಉಳ್ಳಾಡ್ತಾನ್ರಿ. ಹಂಗ ಊರಾಗ ಎಲ್ಲಾರು ಬೈತಾರ್ರಿ ಇವ್ರಿಗೆ. ಇವ್ರಪ್ಪ ಮಾತ್ರ ಸುದ್ದಿಲ್ರಿ, ಇವ್ರಪ್ಪ ಅದಲ್ರಿ ಮಬ್ಬಡಿಸಿ ಮಗ. 24 ತಾಸ್ ಇಲ್ಲಿ ತಂಬಾಕು ಇರ್ತೈತ್ ನೋಡ್ರಿ ಅಂತೇಳಿ.
ಏನಪ್ಪ ಇದು?
ಕರೆ ಹೇಳತ್ತಿ ಸುಳ್ಳು ಹೇಳತ್ತಿಪ್ಪ ಮತ್ ನೀನೆ?
ಅವ್ರಪ್ಪ ಅಂದಟ್ಟ ಅಲ್ರಿ, ಅವ್ರ ಅವ್ವಾನು ಸುದ್ದಿಲ್ರಿ. ಆಜು ಬಾಜು ಮನೆಯವ್ರು ಕೂಡ ಜಗಳ ಮಾಡ್ತಾಳ್ರಿ, ಬೇಕ್ ಬೇಕಂತ ನೋಡಾಕ್ ಮುದುಕಿ ಇದ್ದಂಗ ಅದಲ್ರಿ, ಬೇಕ್ ಬೇಕಂತ ಜಗಳ ಆಡ್ತಾಳ್ರಿ ಈಕಿ.
ಅಯ್ಯೋ ಬೇಡಪ್ಪ, ನಮ್ಗಿಂದ ಬೇಡ, ಬೇಡ ನಡಿ.
ಕ್ಯಾನ್ಸಲ್ ಮಾಡು ನೀದ, ಕ್ಯಾನ್ಸಲ್.
ಈ ಹುಡುಗನ ಬೇಡ ನಡಿ ನಮಗೆ,
ಯೋಚನೆ ಮಾಡಿ ಕೊಡ್ರಿ, ಯಾಕೆ ಹೇಳ್ರಿ ದಿನಾ ಜಗಳ ಆಗ್ತಾವ ನೋಡ್ರಿ.
ಬೇಡ ನಡಿಪ್ಪ, ಬೇಡ ನಡಿ, ನಮ್ಗೆ ಅಂತ ಹುಡುಗನ ಬೇಡ ನಡಿ.
ನಾ ಹೇಳೇನಂತ ಹೇಳ್ಬ್ಯಾಡ್ರಿ,
ದೇವ್ರು ಬಂದಂಗ ಬಂದಿ ನೋಡಪ್ಪ ನೀ ಬಾ.
ಬರ್ರಿ. ನಾ ಹೇಳಿಲ್ಲ ಅಂತ ಹೇಳ್ಬ್ಯಾಡ್ರಿ ನೀವು.
ಏ ಏನು ಹೇಳಂಗಿಲ್ಲಪ್ಪ.
ಹಾಂ, ಓ ನಿಮ್ಮ ಹೊಲ ಅಟ್ಟದ ಏನ್ರಿ?
ಹಾ ಹಾ
ಓ 2 ಎಕರೆ ನಿಮ್ದ ಏನ್ರಿ ಅದ?
ಹಾ ನಮ್ದ ಎಲ್ಲ ನಮ್ಮವ.
ಓ ಮಾವಿನ ಗಿಡ ನಿಮ್ಮೂನ ರೀ. ಓ ಏ ಚಲೋ ಆತ್ರಿ, ಆಸ್ತಿ ಪಾಸ್ತಿ ಭಾಳ ಐತಿ ನಿಮ್ದು.
ಹಾ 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 ರೀ.
ಅದ ಅಂಕಲ ಹೊಲ ತರ್ಸ್ಕೊಂಬರಾಕ ಹೋಗಿದ್ರು ಅವ್ರ, 2 ಎಕರೆ ಐತಂತ್ರಿ ಅವ್ರು,
ಹಂಗಾರ
ಹ್ಮ್
ಟ್ರ್ಯಾಕ್ಟರ್ ಹೊಡ್ದಂತ್ರಿ ಅದು.
ಬೀಗ್ರ ಎಂಗೇಜ್ಮೆಂಟ್ ಯಾವಾಗ ಇಟ್ಕೊಳ್ಳೋಣ್ರಿಪ್ಪ ಹಂಗಾರ?
ಹಾ ಚಲೋ ಕೇಳಿದ್ರಿ, ನಮ್ದು ಅದ ಪ್ರಶ್ನೆ ಐತೆ. ಬೀಗ್ರ ಯಾವಾಗ್ರಿ ಇಟ್ಕೊಳ್ದು ಎಂಗೇಜ್ಮೆಂಟ್?
ಎಲ್ಲಿದ್ರಿ ಎಂಗೇಜ್ಮೆಂಟ್? ಏನ್ ಮಾತಾಡಕತ್ತೀರಿ ನೀವು?
ಹುಡುಗ ಬೆಂಗಳೂರಿಗೆ ಹೋಗ್ತಾನ ನೌಕರಿ ಮಾಡಾಕ.
ಬಾಯ್ ಐತೆ ತಿಪ್ಪಿಗುಂಡಿ ಐತಿ ನಿಮ್ದ, ಎಷ್ಟು ಸುಳ್ಳು ಮಾತಾಡ್ತೀರಿ?
ಎಂಗೇಜ್ಮೆಂಟ್ ಬೇಡ, ಏನು ಬೇಡ ಬೇಡ, ನಡ್ರಿ ಮೊದಲೇ.
ನಿಮ್ ಹುಡ್ಗನ್ ತಗೊಂಡ್ ನಡ್ರಿ, ನಿಮ್ ಹುಡ್ಗ ಇಷ್ಟ ಇಲ್ಲ ನಮಗ.
ಈಗ ಏನ್ ಮಾತಾಡಕತ್ತೀರಿ ನೀವು?
ಅಲ್ರಿ ಬೀಗ್ರ, ನೀವ ಮನ್ಸಿಗೆ ಬಂದೈತರ ಅಂತ ಎಲ್ಲಾ ಕೇಳಿ ಈಗ ಯಾಕೆ ಹಿಂಗ್ ಮಾತಾಡಕತ್ತೀರಿ ನೀವ?
ಹೌದ್ರಿ ಮತ್ತೆ
ಬ್ಯಾಡ್ರಿ, ನಿಮ್ ಹುಡ್ಗ ನಮ್ಗೆ ಇಷ್ಟ ಇಲ್ರಿ, ಬೇಡ ಬೇಡ ಬ್ಯಾಡ್ರಿ ನಮಗೆ.
ಅಲ್ಲ ಅದ ಯಾಕೆ ಬೇಡ, ಕಾರಣ ಬೇಕಲ್ಲ.
ನಿಮ್ ಮಗ ದೊಡ್ಡ ಚಟಗಾರ ಅದಾನ್ರಿ, ಮತ್ ಇದಕ್ಕಿನ ಏನ್ ಜಾಸ್ತಿ ಬೇಕ್ರಿ ನಿಮಗ?
ಯಾರು ಹೇಳ್ಯಾರ ನಿಮಗ? ನಮ್ ಹುಡುಗ
ಚಟಗಾರ ಅದಾನ.
ನಾವೆಲ್ಲ ಕೇಳೇವ್ರಿ,
ಯಾರು ಹೇಳ್ಯಾರ ನಿಮಗ?
ಏನ್ ಮಾತಾಡಕತ್ತೀರಿ ನೀವು?
ಯಾರು ಹೇಳ್ಯಾರ?
ನಾವ್ ಯಾಕೆ ಹೊರತೀರಿ ಅಷ್ಟ್ ನೀವ?
ಬಾಯಿ ಬಂದಂಗ್ ಮಾತಾಡಕತ್ತೀರಿ.
ನಮ್ ಕಿವಿ ಕೇಳ್ತೈತಿ.
ಮತ್ ಚಟಗಾರ ಅಂತ ಹೆಂಗಂತೀರಿ ನೀವು ನಮ್ ಹುಡುಗಗ?
ನಾವೆಲ್ಲ ಕೇಳೇವ್ರಿ, ಊರಾಗಿನ ಮಂದಿ ಎಲ್ಲ ಹೇಳ್ಯಾರ್ರಿ ನಿಮ್ ಮಗ ದೊಡ್ಡ ಚಟಗಾರ ಅದಾನ.
ಕೇಳಿ. ಏ ಇಷ್ಟ ಈಗ
ನೀವು ಹುಡುಗಿ ನೋಡಂಗಿಲ್ಲ.
ಕೊಡಂಗಿಲ್ಲ, ಕೊಡಂಗಿಲ್ಲ, ನಡಿ
ಏ ಏನು ಮಾತಿಗೊಂದ್ ಏನ್ ನಿಮ್ಮಂತ ಬೇಕಾದಷ್ಟು ಮಂದಿ ಸಿಗ್ತಾರ
ನಡಿ. ನೀ ಸೈಡ್ ನೀ ನೋಡಿ, ಇವಂಗ ಕೊಡ್ತೇವ್ ನಾವ, ಇವ್
ಕೊಡ್ತಿ ಕೊಡ್ಕೋರಿ.
ಯಾರಿಗೆ?
ಬಂಗಾರದಂಗ ಅದಾನ ಹುಡುಗ, ಇವ ಕೊಡ್ತೇವ್ ನಾವು.
ಏ ಏನ್ ಹೇಳಿಯೋ, ಏನ್ ಹೇಳಿ ನಮ್ ಹುಡುಗನ್ ಬಗ್ಗೆ ನೀನ?
ಏನ್ ಹೇಳ್ತಾನ್ರಿ ಅವ?
ನೋಡಿಲ್ಲ ಎಂತ ಕರ್ಕೊಂಡ್ ಬಂದಿ?
ನಾ ಏನ್ ಹೇಳಿಲ್ಲಪ್ಪ, ನಾ ಏನ್ ನಿಮಗ?
ಅವೇನ್ ಹೇಳ್ತಾನ್ರಿ? ಅವೇನ್ ಹೇಳ್ಯಾರ?
ನಮ್ಮ ಮಾಮಾರ.
ನೋಡ್ರಿ,
ಏ ನೋಡ ಎಂತವನ್ ಕರ್ಕೊಂಡ್ ಬಂದಿ ನೀನ.
ನೋಡ್ರಿ, ನೀ ಕೈ ಹಾಕ್ಪ, ಇನ್ನು ಕೈ ಹಾಕ.
ನನಗ್ ಕೊಡ್ತೀರಿ ಹೆಣ್ಣ?
ನನ್ನ ಮಗಳು ನಿಂಗೆ ಕೊಡ್ತೇನಪ್ಪ ನಾನು ಹಳೆ ನೀನೆ.
ನಮ್ಮ ಮಾಮಾರ್ರಿ ನೀವು.
ಹಾ, ಇನ್ನು ಕೈ ಹಾಕಿ, ನೀ ಕೈ ಹಾಕಿ, ಇನ್ನು ಕೈ ಹಾಕಿ.
ಹಾ ರೀ, ನಮ್ಮ ಅವ್ವ ಅಪ್ಪ ಕರ್ಕೊಂಬರ್ರಿ.
ಹ್ಞೂ, ಕರ್ಕೊಂಡ್ ಹೋಗು, ನಾಳೆ ಕರ್ಕೊಂಬ, ಇವತ್ತು ಬೇಡ, ಕತ್ಲಾಗೈತಿ.
ಕರ್ಕೊಂಬರ್ರಿ ಮಾಮಾರ್.
ಹಾ ಹಾ ತಗೋ, ಹೋಗು
ಹಾ, ಕರ್ಕೊಂಬರ್ತೇನ್ರಿ. ಹಾ ರೀ,
ಹೋರಿ ಮಾಮಾರ್, ಸ್ವಲ್ಪ ಹುಷಾರ್ಲಿ.
ಹಬ್ಬ. ಹಾ ಹೋಗ, ಹಾ ಹೋಗು, ಸಾವ್ಕಾಸ ಹೋಗ ಮತ್ತೆ.
ಹಾ ರೀ, ಆಯ್ತು ರೀ.
ಹಾ, ನಾಳೆ ಕರ್ಕೊಂಡ್ ಬಿಡಪ್ಪ.
ಹಾ ಈಗ ಆಯ್ತು ತಗೋರಿ ಮಾಮಾರ್.
ಹಾ, ಬಂಗಾರ ಅಂತ ಹಳೆ ಸಿಕ್ಕ ನೋಡ್ ನಮಗೆ.
ಚಲೋ ಅದಾರ್ರಿ ಮಾಮಾರ.